So ವೀಕ್ಷಕರೇ, welcome back to another video. ಸದ್ಯ ಕಿಚ್ಚನ ಪಂಚಾಯಿತಿ ಅಂತೂ ಇಲ್ಲಿ ಮುಗೀತು, ಎಲ್ರಿಗೂ ಕೂಡ ಕ್ಲಾಸ್ ಕೂಡ ಇಲ್ಲಿ ಸಿಕ್ತು. ಇನ್ನು ನಾಳೆ ಎಪಿಸೋಡಲ್ಲಿ ಯಾರು ಇಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ ಅಂತಂದ್ಬಿಟ್ಟು ಗೊತ್ತಾಗುತ್ತೆ. ಇನ್ನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋಕೆ ಟೋಟಲ್ ಆಗಿ ಎಂಟು ಜನ ಇಲ್ಲಿ ನಾಮಿನೇಟೆಡ್ ನಾಮಿನೇಷನ್ ಆಗಿದ್ರು. ಒಂದು ಧನುಷ್ ಗೌಡ ಅವರಾಗಿದ್ರು, ಮತ್ತೆ ಮಲ್ಲಮ್ಮ ಅವರಾಗಿದ್ರು, ಮತ್ತೆ ಅಭಿಷೇಕ್ ಅವರು, ಅಶ್ವಿನಿ ಅವರು, ಗಿಲ್ಲಿ ನಟ ಅವರು, ಕಾವ್ಯ ಅವರು, ಕರಿಬಸಪ್ಪ ಅವರು, ಮತ್ತಿಲ್ಲಿ ಆರ್ ಜೆ ಅಮಿತ್ ಅವರು. ಈಗ ಮಲ್ಲಮ್ಮ ಅವ್ರು ಸೇವ್ ಆದರು. ಇದರಿಂದ ಸಿಕ್ಕಾಪಟ್ಟೆ ಎಲ್ರಿಗೂ ಕೂಡ ಇಲ್ಲಿ ಖುಷಿ ಆಯಿತು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆಲ್ಮೋಸ್ಟ್ ಇಲ್ಲಿ ಸ್ವಲ್ಪ ಟಾರ್ಗೆಟ್ ಮಾಡಿಕೊಂಡೆ ಇಲ್ಲಿ ಕಾಕ್ರೋಚ್ ಅವರು ಇವ್ರನ್ನ ಡೈರೆಕ್ಟಾಗಿ ನೀವು ನಾಮಿನೇಟ್ ಮಾಡಬೇಕು ಅಂತ ಹೇಳಿದಾಗ ಅವ್ರನ್ನ ಟಾರ್ಗೆಟ್ ಮಾಡಿದ್ರು ಅಂತ ಅಂದ್ಬಿಟ್ಟು ಅನ್ನಿಸ್ತು. ಬಟ್ ಎಮೋಷನ್ ಕನೆಕ್ಟ್ ಆಗಲಿ, ಹೇಗೆ ಕನೆಕ್ಟ್ ಆಗಲಿ, ಯಾರನ್ನ ಒಬ್ಬರ ಹೆಸರು ತಗೋಬೇಕಿತ್ತು. ಇವಾಗ ಸೇಫ್ ಅಂತೂ ಆಗಿದ್ದಾರೆ ಮಲ್ಲಮ್ಮ ಅವರು. ಆದರೆ ಯಾರು ಹೋಗ್ತಾರೆ, ಒಂಟಿ ಟೀಮಿಂದ ಹೋಗ್ತಾರಾ ಅಥವಾ ಜಂಟಿ ಟೀಮಿಂದ ಹೋಗ್ತಾರಾ ಅಂತ ಅಂದ್ಬಿಟ್ಟು ಈಗ ಕಾದು ನೋಡಬೇಕಿತ್ತು. ಅಂದರೆ ಬಿಗ್ ಬಾಸ್ ಮನೆಯೊಳಗಡೆ ಸ್ಪರ್ಧಿಗಳಿಗಂತೂ ಇಲ್ಲಿ ಸಿಕ್ಕಾಪಟ್ಟೆ ಟೆನ್ಷನ್ ಆಗಿರುತ್ತೆ, ಒಂಟಿ ಟೀಮಿಂದ ನಾನು ಹೋಗ್ಬಿಡ್ತೀನಿ ಅಥವಾ ಜಂಟಿ ಟೀಮಿಂದ ಹೋಗ್ತಾರಾ ಅಂತ ಅಂದ್ಬಿಟ್ಟು. ಇಲ್ಲಿ ಬಿಗ್ ಬಾಸು ಫಸ್ಟೇ ಹೇಳಿದ್ರು. ಯಾಕಂದರೆ ಇಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟು ಕೊಡ್ತಾ ಇದ್ದಾರೆ. ರಕ್ಷಿತ್ ಅವ್ರನ್ನ ಇಲ್ಲಿ ಎಲಿಮಿನೇಷನ್ ಅಂತ ತೋರಿಸಿದ್ರು, ಆದರೆ ಬಿಗ್ ಬಾಸ್ ಮನೆಯೊಳಗಡೆ ಈಗ ಎಂಟ್ರಿ ಕೊಟ್ಟಿದ್ದಾರೆ. ಅಂದರೆ ಮೊದಲನೇ ವಾರದಲ್ಲಿ ಈಗ ಯಾರೂ ಕೂಡ ಸದ್ಯ ಇವಾಗ ಎಲಿಮಿನೇಷನ್ ಆಗಿಲ್ಲ, ಬರೀ ನಾಮಿನೇಟ್ ಆಗಿದ್ದಾರೆ. ಏಳು ಜನ ಇವಾಗ ಪೆಂಡಿಂಗ್ ಇದ್ದಾರೆ. ಏಳು ಜನದಲ್ಲಿ ಜಂಟಿಯಾಗಿ ಹೋಗ್ತಾರಾ ಒಂಟಿಯಾಗಿ ಹೋಗ್ತಾರಾ ಅಂತ ಅಂದ್ಬಿಟ್ಟು ಗೊತ್ತಿಲ್ಲ, ಬಟ್ ಆದ್ರೆ ಹೋಗೇ ಹೋಗ್ತಾರೆ ಅಂತ ಅಂದ್ಬಿಟ್ಟು ಇಲ್ಲಿ ಕಿಚ್ಚ ಸುದೀಪ್ ಅವ್ರು ಕೂಡ ಇಲ್ಲಿ ಹೇಳಿದ್ರು. ಇವಾಗ ಎಲ್ಲರೂ ತಲೆಗೆ ಬರೋದೇನಪ್ಪ ಅಂತಂದ್ರೆ ಹಬ್ಬ ಇದೆ, ಆಲ್ಮೋಸ್ಟ್ ಒಂದು ಎಲಿಮಿನೇಷನ್ ಪ್ರಕ್ರಿಯೆ ನಡೆಯಲ್ಲ ಅಂತಂದ್ಬಿಟ್ಟು ಎಲ್ಲರೂ ಕೂಡ ಇಲ್ಲಿ ಗೆಸ್ಸಿಂಗ್ ಇರುತ್ತೆ. ಆದ್ರೆ ಈ ಒಂದು ಗೆಸ್ಸು ಇಲ್ಲಿ ಮಿಸ್ ಆಗುತ್ತೆ ಅಂತಂದ್ಬಿಟ್ಟು ಅನ್ನಿಸ್ತದೆ. ನಮಗೆ ಸಿಕ್ಕಿರೋ ಇನ್ಫಾರ್ಮೇಶನ್ ಪ್ರಕಾರ ಸದ್ಯ ಇವಾಗ ಬಿಗ್ ಬಾಸ್ ಮನೆಯಿಂದ ಈಗ ಸ್ಪರ್ಧಿಗಳು ಎಲಿಮಿನೇಷನ್ ಆಗಿದ್ದಾರೆ ಅನ್ನೋ ಮಾಹಿತಿ ಸಿಗ್ತದೆ. ಬಿಗ್ ಬಾಸ್ ಕೂಡ ಇಲ್ಲಿ ಹೇಳಿದ್ರು, ಇಲ್ಲಿ ನೀವು ಯಾವಾಗ ಬೇಕಾದರೂ ಎಲಿಮಿನೇಷನ್ ಆಗ್ಬೋದು, ಇಲ್ಲಿ ಸಿಂಗಲ್ ಆಗಿ ಕೂಡ ಹೋಗ್ಬೋದು, ಗುಂಪು ಗುಂಪಾಗಿ ಕೂಡ ಇಲ್ಲಿ ಹೋಗ್ಬೋದು ಅಂತ ಹೇಳಿದ್ರು. ಆದರೆ ಶಾಕಿಂಗ್ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ಇಲ್ಲಿ ಕರಿಬಸಪ್ಪ ಅವರು ಮತ್ತೆ ಆರ್ ಜೆ ಅಮಿತ್ ಅವರು ಇಬ್ರು ಕೂಡ ಎಲಿಮಿನೇಷನ್ ಆಗಿದ್ದಾರೆ ಅನ್ನೋ ಇನ್ಫಾರ್ಮೇಶನ್ ಸಿಗ್ತದೆ. ಸೊ ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ನಿಮಗೆ ಏನನ್ಸುತ್ತೆ? ಇಲ್ಲಿ ಹಬ್ಬ ಇರೋ ಕಾರಣ ಎಲಿಮಿನೇಷನ್ ಇಲ್ಲ ಅಂತಂದ್ಬಿಟ್ಟು ಅನ್ಕೊಂಡಿದ್ವಿ, ಇಲ್ಲೇನಾದ್ರೂ ಟ್ವಿಸ್ಟ್ ಕೊಡ್ತಾರಾ ಅಂತ ಕೂಡ ಇಲ್ಲಿ ಕಾದ್ ನೋಡ್ಬೇಕಿದೆ. ಸದ್ಯ ಸಿಕ್ಕಿರೋ ಮಾಹಿತಿ ಪ್ರಕಾರ ಇವರಿಬ್ರು ಇಲ್ಲಿ ಎಲಿಮಿನೇಟ್ ಆಗಿದ್ದಾರೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಒಂದು ಅನಿಸಿಕೆ, ಅಭಿಪ್ರಾಯ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.